ಅಗರಖೇಡ ಗ್ರಾಮದಲ್ಲಿ ಭಗತ್ ಸಿಂಗ್ ಜನ್ಮದಿನಾಚರಣೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಯುವಕರು ಹಾಗೂ ಸಾರ್ವಜನಿಕರು ಸೇರಿಕೊಂಡು ಬಸವೇಶ್ವರ ಸರ್ಕಲ್ ಹತ್ತಿರ ಭಗತ್ ಸಿಂಗ್ ಜನ್ಮದಿನಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯತ್ ಸದಸ್ಯರಾದ ಭೀಮಾಶಂಕರ್ ಆಳೂರು ಇವರು ಭಗತ್ ಸಿಂಗ್ ಜೀವನ ಚರಿತ್ರೆ ಹಾಗೂ ಅವರ ಆದರ್ಶಗಳ ಬಗ್ಗೆ ಮತ್ತು ಭಗತ್ ಸಿಂಗ್ ಅವರ ಜೀವನವು ಭಾರತದ ಸ್ವಾತಂತ್ರ್ಯಕ್ಕಾಗಿ ನೀಡಿದ ಅಸಾಧಾರಣ ಕೊಡುಗೆಯನ್ನು ಒಳಗೊಂಡಿದ್ದು, ಅವರು ಭಾರತೀಯ ಇತಿಹಾಸದಲ್ಲಿ ಒಬ್ಬ ಶ್ರೇಷ್ಠ ಕ್ರಾಂತಿಕಾರಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರನಾಗಿ ಸ್ಮರಿಸಲ್ಪಡುತ್ತಾರೆ ಎಂದರು. ನಂತರ ಮಾತನಾಡಿದ ಬಸವ ತೋಳನೂರು ಇವರು ಭಗತ್ ಸಿಂಗ್, ಶಿವರಾಮ್ ರಾಜಗುರು ಮತ್ತು ಸುಖದೇವ್ ಥಾಪರ್ ಭಾರತದ ಸ್ವಾತಂತ್ರ್ಯ ಹೋರಾಟದ ಮೂರು ಪ್ರಮುಖ ಕ್ರಾಂತಿಕಾರಿಗಳು. ಇವರನ್ನ ಬ್ರಿಟಿಷ್ ಸರ್ಕಾರವು ಲಾಹೋರ್ ಪಿತೂರಿ ಪ್ರಕರಣದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಹತ್ತೊಂಬತ್ತು ನೂರ ಮೂವತ್ತೊಂದರ ಮಾರ್ಚ್ ಇಪ್ಪತ್ತ್ಮೂರರಂದು ಲಾಹೋರ್ ಜೈಲಿನಲ್ಲಿ ಗಲ್ಲಿಗೇರಿಸಿತು. ಈ ಮೂವರ ಹುತಾತ್ಮರ ದಿನವನ್ನು ಭಾರತದಲ್ಲಿ ಹುತಾತ್ಮರ ದಿನ ಎಂದು ಆಚರಿಸಲಾಗುತ್ತದೆ ಮತ್ತು ಅವರ ತ್ಯಾಗವು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಅಸಂಖ್ಯಾತ ಭಾರತೀಯರಿಗೆ ಸ್ಫೂರ್ತಿ ನೀಡಿತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಬಿಲ್ಲಾಡಿ, ರಾಜಕುಮಾರ್ ಕಂಬಾರ್, ಕುಮಾರ್ ಗೌಡ ಪಾಟೀಲ್, ಶ್ರೀಶೈಲ್ ಬಿರಾದಾರ್, ಮಂಜುನಾಥ್ ಕ್ಷತ್ರಿ, ಷಣ್ಮುಖ ವಟಾರ್, ಬಾಬು ಗೋರನಾಳ್, ರಾಜಕುಮಾರ್ ಕ್ಷತ್ರಿ, ಮಲ್ಲನಗೌಡ ಪಾಟೀಲ್, ಶರಣು ಅವಟಿ, ಮಂಜು ಮದಗುಣಕಿ, ಸಂಜೀವ್ ಪಡನೂರ್, ಮಡಿವಾಳಯ್ಯ ಹಿರೇಮಠ್, ಸಂಜೀವ್ ಪವಾರ್, ಪಿಲ್ಲು ಸಾವಳಗಿ, ಮಲ್ಲಿಕಾರ್ಜುನ್ ತಡವಾಳ್ ಸೇರಿದಂತೆ ಇನ್ನು ಅನೇಕ ಯುವಕರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ ಮನೋಜ್ ನಿಂಬಾಳ್.
बोलो भारत माता के, बोलो भारत माता के, वंदे वंदे, इंकलाब इंकलाब।
ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो भारत माता की, बोलो भारत माता की. ಪ್ರಥಮದಲ್ಲಿ ಭಾರತ್ ಮಾತೆಯನ್ನ ಹೃದಯಾಂಗಳದಲ್ಲಿ ನಮಸ್ಕರಿಸುತ್ತಾ, ಗ್ರಾಮದ ಆರಾಧ್ಯ ದೇವರಾದ ಶಂಕರಲಿಂಗನನ್ನ ಈ ಸಂದರ್ಭ ನಮಸ್ಕರಿಸುತ್ತಾ, ಭಗತ್ ಸಿಂಗನನ್ನ, ರಾಷ್ಟ್ರಭಕ್ತ ಭಗತ್ ಸಿಂಗನನ್ನ ನಮಸ್ಕರಿಸುತ್ತಾ, ಇವತ್ತು ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ ಅವರ ಜನ್ಮ ಶತಾಬ್ದಿಯಿಂದ ಎಲ್ಲರೂ ಇವತ್ತು ರಾಷ್ಟ್ರಭಕ್ತರೆಲ್ಲ ಸೇರಿ ಇವತ್ತು ಭಗತ್ ಸಿಂಗ್ ಅವರ ಜನ್ಮ ಜನ್ಮ ಶತಾಬ್ದಿ ಆಚರಿಸ್ತಾ ಇದ್ದೀವಿ. ಅದಕ್ಕಾಗಿ ಸೇರಿರುವ ಎಲ್ಲ ರಾಷ್ಟ್ರಭಕ್ತರಿಗೆ ಭಕ್ತರಿಗೆ ಎಲ್ಲ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಭಗತ್ ಸಿಂಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲಿ ಭಗತ್ ಸಿಂಗನ ಗಲ್ಲಿಗೆ ಸಿ- ಗಲ್ಲಿಗೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿ ಭಗತ್ ಸಿಂಗನ ಕೇಳ್ತಾನ. ಭಗತ್ ಸಿಂಗ ಗಲ್ಲಿಗೆ ಹೋಗುವ ಸಂದರ್ಭದಲ್ಲಿ ನಗು ನಗುತ್ತಾ ಹೊರಟಾಗ ಭಗತ್ ಸಿಂಗ್ ಬ್ರಿಟಿಷ್ ಅಧಿಕಾರಿ ಕೇಳ್ತಾನೆ, ನಾನು ನಿನಗೆ ಗಲ್ಲಿಗೆ ಕರ್ಕೊಂಡು ಹೊಂಟಿದ್ದೀನಿ, ನೀನಿದ್ರೆ ನಗ್ತಾ ಇದೀಯ ಅಂತೇಳಿ ಭಗತ್ ಸಿಂಗ್ ಬ್ರಿಟಿಷ್ ಅಧಿಕಾರಿ ಕೇಳಿದಾಗ, ನಿನ್ನ ನೀನು ಅದೃಷ್ಟ ಮಾಡಿದೀಯ, ನಿನ್ನ ಕಣ್ಣ ಅದೃಷ್ಟ ಮಾಡಿದ, ಯಾಕಂದ್ರೆ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಜೀವ ಬಲಿದಾನ ಕೊಡುವ ರಾಷ್ಟ್ರಭಕ್ತರ ಸಾವನ್ನು ನಿನ್ನ ಕಣ್ಣು ನೋಡ್ತದ್ರ ನಿನ್ನ ಕಣ್ಣ ಪುಣ್ಯ ಮಾಡಿದೆ ಅಂತೇಳಿ ಭಗತ್ ಸಿಂಗ ಬ್ರಿಟಿಷ್ ಅಧಿಕಾರಿಗೆ ಹೇಳ್ತಾನೆ. ಗಲ್ಲಿಗೆ ತಗೊಂಡು ಹೋಗುವ ಸಂದರ್ಭದಲ್ಲಿ ಭಗತ್ ಸಿಂಗ್ ತಾಯಿ ಕಣ್ಣೀರ್ ಹಾಕ್ತಾಳ. ಭಗತ್ ಸಿಂಗ್ ಕೇಳ್ತಾನ ತಾಯಿಗೆ, ಭಗತ್ ಸಿಂಗ್ ತಾಯಿ ಕ- ಕಣ್ಣಲ್ಲಿ ನೀರು ಬರ್ತಾವಂದ್ರೆ ಅಂತ ಕೇಳಿದಾಗ ತ- ಬ- ಭಗತ್ ಸಿಂಗ್ ತಾಯಿ ಹೇಳ್ತಾಳೆ, ಇದು ದುಃಖದ ಕಣ್ಣೀರಲ್ಲ, ಸಂತೋಷದ ಕಣ್ಣೀರು. ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಒಬ್ಬನೇ ಒಬ್ಬ ಮಗನಿಗೆ ನಾನು ಜನ್ಮ ಕೊಡುವಂತ ನನ್ನ ಗರ್ಭದ ಮೇಲೆ ಸಿಟ್ಟ ಬಂದು ನಾನು ಅಳ್ತಾ ಇದ್ದೀನಿ. ಯಾಕಂದ್ರೆ ನನಗೆ ಹತ್ತು ಜನ ಗರ್ಭ ಧರಿಸುವಂತ ಶಕ್ತಿ ಕೊಟ್ಟಿದ್ರೆ ಹತ್ತು ಜನಕ್ಕೆ ನಾನು ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಕಳಿಸ್ತಿದ್ದೆ. ಅದಕ್ಕೆ ನನ್ನ ಗರ್ಭ ಗರ್ಭದ ಮೇಲೆ ಸಿಟ್ಟು ಬಂದು ನಾನು ಅಳ್ತಾ ಇದ್ದೆ ಅಂತ ಹೇಳಿ ಭಗತ್ ಸಿಂಗ್ ತಾಯಿ ಭಗತ್ ಸಿಂಗ್ ಹೇಳ್ತಾಳೆ. ಆಗ ಭಗತ್ ಸಿಂಗ್ ಹೇಳ್ತಾನೆ, ಈ ದೇಶ ಈ ದೇಶದಲ್ಲಿ ಭಗತ್ ಸಿಂಗ್ ಅಂತ ನಿನ್ನಂತ ತಾಯಿ ಅಂದ್ರು ಎಲ್ಲೆಲ್ಲಿ ಯಾವ ಮನೆಯಲ್ಲಿ ಇರ್ತಾರ ಅವೆಲ್ಲ ಮನೆಯಲ್ಲಿ ಭಗತ್ ಸಿಂಗ್ ಅಂತರು ಹೋರಾಟಗಾರರು ಹುಡ್ತಾರ ಅಂತೇಳಿ ಭಗತ್ ಸಿಂಗ ತಾಯಿ ಹೇಳ್ತಾನೆ. ಹೀಗೆ ಭಗತ್ ಸಿಂಗ್ನ ಆದರ್ಶ ನಾವು ನೀವೆಲ್ಲರೂ ಅಳವಡಿಸೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನಪ್ಪ ಹೇಳ್ರಿ.
ಹೇಳು.
ಹೇಳು.
ಎಲ್ಲರಿಗೂ ಭಗತ್ ಸಿಂಗ್ ಜಯಂತಿಯ ಶುಭಾಶಯಗಳು. ಇವತ್ತು ಭಗತ್ ಸಿಂಗ್ ಹುಟ್ಟಿದ ದಿನ ಅಂದ್ರೆ ದೇಶದಲ್ಲಿ ಕ್ರಾಂತಿಕಾರಿಯ ಜನನವಾದ ದಿನ. ಕ್ರಾಂತಿಕಾರಿ ಯಾಕಾದ್ರು ಅಂದ್ರೆ ಇವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಹುಟ್ಟಿನಿಂದಾನೇ ಇವರ ತಂದೆ, ಇವರ ಚಿಕ್ಕಪ್ಪ ಎಲ್ಲರೂ ಕೂಡ ಕ್ರಾಂತಿಕಾರಿಗಳೇ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾ ಮಾಡ್ತಾ ಇವರ ಚಿಕ್ಕಪ್ಪ ಜೈಲ್ನಲ್ಲಿದ್ರು. ಆ ಜೈಲ್ನಲ್ಲಿ ಇದ್ದಾಗ ಚಿಕ್ಕಪ್ಪನಿಗೆ ಬಿಡುಗಡೆ ಆಯ್ತು. ಈ ಭಗತ್ ಹುಟ್ಟದ. ಇವರಿಗೆ ಭಗತ್ ಅಂತ ಹೆಸರು ಬರ್ಲಿಕ್ಕೆ ಮೂಲ ಕಾರಣ ಏನು ಅಂದ್ರೆ, ಇವ್ರ ಚಿಕ್ಕಪ್ಪ ಜೈಲಿನಿಂದ ಬಿಡುಗಡೆ ಆದ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಖುಷಿಯ ವಾತಾವರಣ ಇತ್ತು. ಹಾಗಾಗಿ ಈ ಭಗತ್ ಅನ್ನುವಂತ ವ್ಯಕ್ತಿ ಏನಾದಂದ್ರೆ ಹುಟ್ಟಿದ ತಕ್ಷಣ ಏನಾಯ್ತು ಅಂದ್ರೆ ಇವರ ಚಿಕ್ಕಪ್ಪ ಜೈಲಿನಿಂದ ಬಿಡುಗಡೆ ಆದ್ರು. ಅದಕ್ಕ ಭಾಗ್ಯವಂತ ಹುಟ್ಟದ ಅನ್ನೋ ಉದ್ದೇಶದಿಂದ ಇವರಿಗೆ ಭಗತ್ ಅಂತ ಅವ್ರ ತಾಯಿ ಹೆಸರಿಟ್ರು. ಕೇವಲ ಹದಿಮೂರು ವರ್ಷವಿದ್ದಾಗ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಬಿತ್ ಬಿತ್ತನೆಯನ್ನು ಮಾಡ್ತೀವಿ ಆ ರೀತಿ ಬಿತ್ತನೆ ಮಾಡೋ ಸಮಯದಲ್ಲಿ ಇವ್ರ ಅಜ್ಜನ ಜೊತೆ ಬಿತ್ತನೆ ಮಾಡ್ತಾ ಹೊಲದಲ್ಲಿ ಬಿತ್ತನೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಬಿತ್ತನೆ ಮಾಡುವ ಸಮಯದಲ್ಲಿ ಬೀಜಗಳನ್ನ ಬಿತ್ತ ಅವ್ರ ಅಜ್ಜನಿಗೆ ಏನ್ ಕೇಳ್ತಾನಂದ್ರೆ, ಈ ಬೀಜ ಬಿತ್ತಿದಾಗ ಒಂದ್ ಬೀಜ ಬಿತ್ತಿದಾಗ ಎಷ್ಟ್ ಬೀಜ ಹೊರಗ್ ಬರ್ತಾವ ಅಂದ್ರೆ ಉತ್ಪನ್ನ ಎಷ್ಟ್ ಆಗ್ತದ, ಒಂದ್ ಬೀಜ ಬಿತ್ತಿದಾಗ ನೂರು ಉತ್ಪನ್ನ, ನೂರು ಬೆಳೆ ಅಂದ್ರೆ ನೂರು ಬೀಜ ಹೊರಗ್ ಬರ್ತಾವ, ನಮಗ್ ಉಳ್ಳಕ ಆಗ್ತದ ಅಂತ ಹೇಳಿದ್ರು. ಅವಾಗ ಆ ಪುಟ್ಟ ಬಾಲಕ ಏನ್ ಮಾಡ್ದ ಅಂದ್ರೆ ಮನೆಯಲ್ಲಿರ್ತಕ್ಕಂಥ ತಾನ ಆಡ್ತಕ್ಕಂಥ ಬಂದೂಕನ್ನ ತಂದು ಆ ನೆಲದಲ್ಲಿ ಹುದುಗ್ಲು ಶುರು ಮಾಡ್ದ. ಅವಾಗ ಅಲ್ಲಿರ್ತಕ್ಕಂಥ ಅವ್ರ ಅಜ್ಜ ಗಾಬರಿಗೊಂಡು ಏನ್ ಮಾಡ್ತಿದ್ಯಾ ಭಗತ್, ಇದೇನ್ ಮಾಡ್ತಿದ್ಯಾ ಅಂತ ಕೇಳಿದಾಗ ಆ ಭಗತ್ ಏನ್ ಹೇಳ್ದ ಅಂದ್ರೆ, ನೀ ಯಾವ ರೀತಿ ಬೀಜವನ್ನ ಬಿತ್ತಿ ಒಂದು ಬೀಜವನ್ನ ಬಿತ್ತಿ ನೂರು ಬೀಜಗಳನ್ನ ಯಾವ ರೀತಿ ತೆಗಿತಿ, ಅದೇ ರೀತಿ ನಾ ಏನ್ ಮಾಡ್ತೀನಿ ಅಂದ್ರೆ ಒಂದು ಬಂದೂಕನ್ನ ಬಿತ್ತಿ ನೂರು ಬಂದೂಕನ್ನ ತೆಗೆದು ಇಡೀ ಭಾರತ ದೇಶಕ್ಕೆ ಸ್ವತಂತ್ರ ಬರುವ ಸಲುವಾಗಿ ಹೋರಾಟ ಮಾಡ್ಬೇಕಾಗಿದೆ. ಹೋರಾಟ ಮಾಡಿರ್ತಕ್ಕಂಥ ಭಗತ್ ಸಿಂಗ್ ಇಲ್ಲಿ ಇಡೀ ಎಲ್ಲಾ ದೇಶದ ಜನರಿಗೆ ಭಗತ್ ಸಿಂಗ್ ಗೊತ್ತಾಗಬೇಕು. ಆ ಎಲ್ಲಾ ಯಾರ್ಯಾರು ಹೋರಾಟವನ್ನು ಮಾಡ್ತಾರ ಅವ್ರ ಕೈಗೆಲ್ಲ ಬಂದೂಕುಗಳನ್ನ ಕೊಟ್ಟು ಈ ಕೆಂಪು ಮೋತಿಯ ಕುನ್ನಿಗಳನ್ನ ಅವ್ರ ದೇಶಕ್ಕೆ ಓಡಿಸ್ತೀನಿ ಅನ್ನುವಂತ ಒಂದು ಛಲ ಕೇವಲ ಹದಿಮೂರು ವರ್ಷಕ್ಕೆ ಇಂಥ ಮಹಾನ್ ವ್ಯಕ್ತಿಗಳ ಮನಸ್ಸಲ್ಲಿ ಇತ್ತು. ಇವರು ಕೇವಲ ಹುಟ್ಟಿದ್ದು ಹುಟ್ಟು ಮತ್ತು ಸಾವು ಕೇವಲ ಇಪ್ಪತ್ತ್ ಮೂರು ವರ್ಷ. ಇಪ್ಪತ್ತ್ ಮೂರು ವರ್ಷ ಕೂಡ ಇವರಿಗೆ ಅವರಿದ್ದಾಗ ಬ್ರಿಟಿಷ್ ಆಡಳಿತದಲ್ಲಿಯೂ ಕೂಡ ಇವರು ಹೆಂಗಿದ್ರು ಅಂದ್ರೆ ಬ್ರಿಟಿಷ್ ಯಾವುದೇ ಕೂಡ ಜೀವಹಾನಿ, ಯಾರಿಗೂ ಕೂಡ ಜೀವಹಾನಿ ಮಾಡಿಲ್ಲ. ಇವರು ಉದ್ದೇಶ ಏನಿತ್ತು ಅಂದ್ರೆ ಜನರಿಗೆ ಸಂಘಟನೆಯನ್ನು ಮಾಡ್ಬೇಕು, ಈ ಭಾರತ ದೇಶದಲ್ಲಿರ್ತಕ್ಕಂಥ ಯುವಕರ ಶಕ್ತಿ ಆ ಬ್ರಿಟಿಷರಿಗೆ ಮುಟ್ಟಿಸ್ಬೇಕು ಅನ್ನುವಂತ ದೊಡ್ಡ ಗುರಿ ಭಗತ್ ಸಿಂಗ್ ಆಗಿತ್ತು. ಇವ್ರ ಸಹಚರರು ಇನ್ನಿಬ್ರು ಇದ್ರು, ರಾಜ್ಗುರು ಮತ್ತು ಸುಖದೇವ್. ಅವರು ಕೂಡ ಇವರೆಲ್ಲರೂ ಸೇರಿ ಏನ್ ಮಾಡಿದ್ರು ಅಂದ್ರೆ ಬಾಂಬ್ ತಯಾರು ಮಾಡುವಂತ, ಬಾಂಬ್ ತಯಾರು ಮಾಡೋದಂದ್ರೆ ದೇಶ ಮೇಲೆ ಬಾಂಬ್ ಹಾಕುವಂತದ್ದು ಉದ್ದೇಶ ಅಲ್ಲ. ಬಾಂಬ್ ತಯಾರು ಮಾಡಿ ಆ ಎಲ್ಲಿ ಸಭೆ ನಡೀತದ, ಬ್ರಿಟಿಷರ ಸಭೆ ನಡೀತದ, ಅಲ್ಲಿ ಈ ದೇಶದ ಯುವಕರ ಶಕ್ತಿ ಹೆಂಗದ ಅನ್ನೋ ತೋರಿಸೋ ಉದ್ದೇಶದಿಂದ ಏನ್ ಮಾಡಿದ್ರು ಅಂದ್ರೆ ಬಾಂಬ್ಗಳನ್ನ ತಯಾರು ಮಾಡಿ ಆ ದೇಶದಲ್ಲಿ ಇರ್ತಕ್ಕಂಥ ಬಾಂಬ್ ಕೆಲಸ ಏನ್ ಮಾಡ್ತಿತ್ತು ಅಂದ್ರೆ ಬರೇ ಹೊಗೆ ಉಗುಳೋದು, ಅಂದ್ರೆ ಹೊಗೆ ಬರುವಂತ ಬಾಂಬ್ಗಳು ಅಷ್ಟೇ ತಯಾರು ಮಾಡ್ತಿದ್ರು. ಅಂತ ಬಾಂಬ್ಗಳನ್ನ ತಯಾರು ಮಾಡಿ ಭಗತ್ ಸಿಂಗ್ ಏನ್ ಮಾಡಿದ್ರು ಅಂದ್ರೆ ಒಂದು ಸಭೆಯಲ್ಲಿ ಆ ಬಾಂಬ್ಗಳನ್ನ ಎಸೆದ್ರು. ಆ ಎಸೆದಂತ ಬಾಂಬ್ಗಳಿಂದ ಈ ಇಲ್ಲಿರ್ತಕ್ಕಂಥ ಬ್ರಿಟಿಷ್ ಅಧಿಕಾರಿಗಳಿಗೆ ಗೊತ್ತಾಯ್ತು, ಈ ಯುವಕ ನಮ್ಮ ಉಳಿಸೋದಿಲ್ಲ, ಈ ಯುವಕ ನಮಗ್ ನೂರಕ್ ನೂರು ನಮ್ಮ ದೇಶ ಬಿಟ್ಟು ಓಡಿಸ್ತಾನ, ಇಡೀ ದೇಶ ತುಂಬಾ ಈ ಯುವಕನ ಹೆಸರು ಅಜರಾಮರವಾಗಿ ಉಳಿತದ. ಹಾಗಾಗಿ ಈ ಯುವಕರಿಗೆ ಏನ್ ಮಾಡ್ಬೇಕು, ನಾವು ಇಲ್ಲಿಗೆ ಬಲಿ ಬಲಿದಾನ ಮಾಡ್ಬೇಕು, ಇವ್ರಿಗೆ ಹೇಗಾದ್ರೂ ಮಾಡಿ ಹಿಡಿಬೇಕಂತ ತಿಳ್ಕೊಂಡು ಅದೇ ಉದ್ದೇಶ ಇಟ್ಕೊಂಡು ಏನ್ ಮಾಡಿದ್ರು ಅಂದ್ರೆ ಪಾರ್ಲಿಮೆಂಟ್ ಮೇಲೆ ಬಾಂಬ್ ಹಾಕಿದ್ರು ಭಗತ್ ಸಿಂಗ್ ಅನ್ನೋ ಉದ್ದೇಶದಿಂದ. ಅವ್ರ ಮೇಲೆ ಏನ್ ಮಾಡಿದ್ರು ಅಂದ್ರೆ ಜೈಲಿಗೆ ಕಟ್ಕೊಂಡು ಹೋದ್ರು. ಜೈಲಿಗೆ ಕಟ್ಕೊಂಡು ಹೋದಾಗ ಜೈಲಿನಲ್ಲಿ ಇರ್ತಕ್ಕಂಥ ಭಗತ್ ಸಿಂಗ್ ಏನ್ ಮಾಡಿದ್ರು ಅಂದ್ರೆ, ಅವರು ಜೈಲಿನಲ್ಲಿ ಇದ್ರು ಕೂಡ ಆ ಬ್ರಿಟಿಷ್ ಅಧಿಕಾರಿಗಳಿಗೆ ಏನ್ ಹೇಳಿದ್ರು ಅಂದ್ರೆ, ಅವರು ಆಹಾರವನ್ನ ತಂದು ಕೊಟ್ಟಾಗ ನಿನ್ನಂತಹ ಹೇಡಿತನದಲ್ಲಿರ್ತಕ್ಕಂಥ ಆಹಾರವನ್ನ ನಾನು ತಿನ್ನೋದಿಲ್ಲ, ನನ್ನ ತಾಯಿ ತಂದು ಕೊಟ್ಟಂತ ಆಹಾರ ಮಾತ್ರ ತಿಂತೀನಿ, ನಿಮ್ಮಂತ ಹೇಡಿತನ ಇರ್ತಕ್ಕಂಥ ಅಧಿಕಾರಿಗಳಿಗೆ ಇಂಥ ಆಹಾರವನ್ನ ತಿನ್ನೋದಿಲ್ಲ ಅಂತ ಹೇಳ್ದ. ನಂತರ ಅಲ್ಲಿರ್ತಕ್ಕಂಥ ಗಲ್ಲಿಗೆ ಯಾವಾಗಂದ್ರೆ ಸೆಪ್ಟೆಂಬರ್ ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಗಲ್ಲಿಗೆ ವಿಧಿಸಲಾಯ್ತು ಇವರಿಗೆ. ಆದ್ರೆ ಏನೋ ಏನಾಯ್ತು ಅಂದ್ರೆ ಇಪ್ಪತ್ತ್ ಮೂರು ಗಲ್ಲಿಗೆ ಏರ್ಸಿದ್ರೆ ಇಡೀ ಜನ ಎಲ್ಲರಿಗೂ ಗೊತ್ತಾಯ್ತು, ಇಡೀ ದೇಶದ ಜನ ಯಾವ ಸಮಯದೊಳಗ ಎಲ್ಲಿ ಗಲ್ಲಿಗೆ ಏರಿಸ್ತಾರಲ್ಲ ಆ ಗಲ್ಲಿಗೆ ಏರಿಸೋ ಸಮಯದೊಳಗೆ ಏನ್ ಮಾಡ್ಬೇಕು ಅಂದ್ರೆ ಇಡೀ ಜನ ಏನ್ ಮಾಡಿದ್ರು ಅಂದ್ರೆ ಒಗ್ಗಟ್ಟಾಗಿ ಆ ಬ್ರಿಟಿಷರಿಗೆ ಹೊಡೆದು ಅಲ್ಲಿರ್ತಕ್ಕಂಥ ಗಲ್ಲಿಗೆ ಏರಿಸುವಂತ ವ್ಯಕ್ತಿಗಳನ್ನ ಕೆಳಗಿಳಿಸ್ಕೊಂಡ್ ಬರ್ಬೇಕು ಅನ್ನೋ ಉದ್ದೇಶ ಎಲ್ಲಾ ಜನರು ಸೇರಿಸಿದ್ರು. ಇಲ್ಲಿರ್ತಕ್ಕಂಥ ನಮ್ಮ ದೇಶದಲ್ಲಿರ್ತಕ್ಕಂಥ ಕುತಂತ್ರಿಗಳು ಏನ್ ಮಾಡಿದ್ರು ಅಂದ್ರೆ ಜನ ಎಲ್ಲ ಹಿಂಗ್ ಗುಂಪು ಕಟ್ಕೊಂಡ್ ನಿಮ್ಮ ವಿರುದ್ಧ ಹೋರಾಟ ಮಾಡ್ಲಕತ್ತಾರ, ಆ ಭಗತ್ ಸಿಂಗ್ ಗಲ್ಲಿಗೆ ಏರ್ಸ್ಬೇಕಾದ್ರ ಅವ್ರು ನಿಮ್ಗ ಜೀವ ಹೊಡೆದು ಭಗತ್ ಸಿಂಗ್ ಕರ್ಕೊಂಡು ಹೋಗ್ತಾರ ನೋಡ್ರಿ ಅಂತ ಹೇಳಿ ಇಲ್ಲಿರ್ತಕ್ಕಂಥ ಕೆಲವೊಂದು ಕುತಂತ್ರಿಗಳು, ನಮ್ಮ ದೇಶದ ಕುತಂತ್ರಿಗಳು ಏನ್ ಮಾಡಿದ್ರು ಅಂದ್ರೆ ಆ ಭಗತ್ ಜೈಲ್ ಅಧಿಕಾರಿಗಳಿಗೆ ಹೇಳಿದ್ರು. ಆ ಜೈಲ್ ಅಧಿಕಾರಿಗಳು ಏನ್ ಮಾಡಿದ್ರು ಅಂದ್ರೆ ಇವ್ರು ಹಿಂಗಾದ್ರೆ ಮಣೆಯೋದಿಲ್ಲ ಅಂತ ತಿಳ್ಕೊಂಡು ರಾತ್ರಿ ರಾತ್ರಿನೇ ಅಂದ್ರೆ ಇಪ್ಪತ್ತೆರಡನೇ ಮಾರ್ಚ್ ಇಪ್ಪತ್ತೆರಡಕ್ಕೆ ಇವ್ರಿಗೆ ರಾತ್ರಿ ಗಲ್ಲಿಗೆ ಕೊಟ್ಟು ಗಲ್ಲಿ ಗಲ್ಲಿಗೆ ಏರಿಸಿ ಸಟ್ಲೇಜ್ ನದಿ ದಂಡೆ ಮೇಲೆ ಇವ್ರಿಗೆ ಸುಡ್ಲು ಸುಡ್ಲಿಕ್ ಪ್ರಾರಂಭ ಮಾಡಿದ್ರು. ಅವಾಗ ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಭಗತ್ ಸಿಂಗ್ ಗಲ್ಲಿಗೆ ಹಾಕಿದ್ರು ಅನ್ನೋ ವ್ಯಕ್ತಿ ಒಬ್ಬನಿಗೆ ಗೊತ್ತಾಯ್ತು. ಅವಾಗ ಏನ್ ಮಾಡಿದ್ರು ಅಂದ್ರೆ ಇಡೀ ಜನ ಆ ಊರಿನ ಲಾಹೋರ್ನ ಜನರಿಗೆ ಏನ್ ಮಾಡಿದ್ರು ಅಂದ್ರೆ ಬಡದೆ ಬಸಿದ್ರು. ಎಲ್ಲಾ ಜನರು ಓಡಿ ಆ ಸಟ್ಲೇಜ್ ನದಿ ದಂಡೆ ಬರೋದ್ರೊಳಗ ಅರ್ಧಂಬರ್ಧ ಸುಟ್ಟಿತ್ತು ಇವ್ರ ದೇಹ. ಮೂರು ಜನರದ ಭಗತ್ ಸಿಂಗ್, ರಾಜಗುರು, ಸುಖದೇವ್ ಮೂರು ಜನ ಅರ್ಧಂಬರ್ಧ ಸುಟ್ಟಿತ್ತು. ಆ ಅರ್ಧಂಬರ್ಧ ಸುಟ್ಟಂತ ದೇಹವನ್ನ ತಂದು ಮೂರು ದಿನಗಳ ಕಾಲ ಇಡೀ ಆ ಲಾಹೋರ್ ಊರು ತುಂಬಾ ಮೆರವಣಿಗೆಯನ್ನು ಮಾಡಿ ಒಂದು ಆಲದ ಮರದ ಕೆಳಗಡೆ, ಪಂಜಾಬಿನ ಆಲದ ಮರದ ಕೆಳಗಡೆ ಏನ್ ಮಾಡಿದ್ರು ಅಂದ್ರೆ ಇವರು ಬಲಿದಾನವನ್ನ ಮಾಡಿದ್ರು. ಅಂದ್ರೆ ಇವರಿಗೆ ಬಲಿದಾನವನ್ನ ನೀಡಿಗೆ ಕೇವಲ ಹುಟ್ಟಿದ್ದು ಮತ್ತು ಸಾವು ನಡುವಿನ ಕೇವಲ ಇಪ್ಪತ್ತ್ ಮೂರು ವರ್ಷ. ಇಪ್ಪತ್ತ್ ಮೂರು ವರ್ಷದ ಯುವಕ. ನಾವ್ ಈ ಸದ್ಯ ಇಪ್ಪತ್ತ್ ಮೂರು ವರ್ಷದ ಯುವಕ ನಮ್ಮ ತಂದೆ ತಾಯಿಗೆ ಅಷ್ಟೇ ಗೊತ್ತಿರ್ತೇವೆ. ಆದ್ರೆ ಇಡೀ ದೇಶಕ್ಕೆ ಹತ್ತೊಂಬತ್ ನೂರ ಏಳರಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಈಗ ಸರಿಸುಮಾರು ನೂರು ವರ್ಷ ಆಯ್ತು, ನೂರ ಹತ್ತು ವರ್ಷ ಆಯ್ತು, ನೂರ ಹದಿನೈದು ವರ್ಷ ಆಯ್ತು. ಇಲ್ಲಿವರೆಗೆ ಅಜರಾಮರವಾಗಿರ್ತಕ್ಕಂಥ ದೇಶದ ಹೆಮ್ಮೆಯ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಕ್ರಾಂತಿಕಾರಿ ಭಗತ್ ಸಿಂಗ್.
ಇವ್ರ ಜೊತೆ ಸಹಚರರು ಕೂಡ ಇವರು ಕೂಡ ಅವರು ಕೇವಲ ಇಪ್ಪತ್ತಾರು ವರ್ಷ ಇಪ್ಪತ್ತೇಳು ವರ್ಷಕ್ಕೆ ಜೀವ ಜೀವ ಕೊಟ್ಟರು. ಹಾಗಾಗಿ ಇವರನ್ನ ನಾವು ಸ್ಮರಣೆ ಮಾಡ್ತಾ ಇವರ ಆದರ್ಶವನ್ನ ನಮ್ಮೆಲ್ಲ ಯುವಕರು ಇವರ ಆದರ್ಶವನ್ನ ಸೇರಿಸಿಕೊಂಡು ಮನದಲ್ಲಿ ಇವ್ರ ಇವ್ರು ಯಾವ ರೀತಿ ತಮ್ಮ ಜೀವನವನ್ನ ಸಾಗಿಸಿದ್ರು ಅದೇ ರೀತಿ ನಮ್ಗೆ ಯಾರಿಗೂ ಕೂಡ ಇವ್ರು ತಂದು ಕೊಟ್ಟಂತ ಸ್ವತಂತ್ರ ನಮ್ಗೆ ಯಾರಿಗೂ ಕೂಡ ಈಗ ಯಾರು ನಮ್ಗೆ ಸ್ವತಂತ್ರವನ್ನ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವೆಲ್ಲ ಸ್ವತಂತ್ರವಾಗಿದ್ದೆವು, ಆರಾಮಾಗಿ ಜೀವನ ಮಾಡ್ತಿದ್ದೆವು. ಆದ್ರೆ ಇವ್ರ ಬಲಿದಾನಗಳ ನೆನಪು, ಇವ್ರ ಬಲಿದಾನಗಳ, ಇವರ ಆದರ್ಶ ನಾವ್ ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಮನಸ್ಸುಗೊಂಡು ಇವ್ರು ಕೇವಲ ನಾವು ಪೂಜೆ ಮಾಡೋದ್ರ ಮುಖಾಂತರ ಆದ್ರೂ ಕೂಡ ನಾವ್ ಇವರನ್ನ ಸ್ಮರಣೆ ಮಾಡ್ಬೇಕು. ಯುವಕರಿಗೆ ಇವರ ಬೆಲೆ ಹೆಂಗದ ಗೊತ್ತಾಗ್ಬೇಕು. ಕೇವಲ ಇಪ್ಪತ್ತ್ ಮೂರು ವರ್ಷಕ್ಕೆ ಜೀವ ಕೊಟ್ರಂದ್ರೆ ನಾವು ಎಲ್ಲಿಯಾದ್ರೂ ಹೋಗ್ಬೇಕಾದ್ರೆ ಎಷ್ಟೋ ವಿಚಾರ ಮಾಡಿ ಹೋಗ್ತೇವೆ. ಆದ್ರೆ ದೇಶಕ್ಕಾಗಿ ಮದುವೆಯನ್ನ ತ್ಯಜಿಸಿ, ತಂದೆ ತಾಯಿಗಳನ್ನ ತ್ಯಜಿಸಿ ದೇಶಕ್ಕಾಗಿ, ಇಡೀ ದೇಶಕ್ಕಾಗಿ ಏನ್ ಮಾಡಿದ್ರು ಅಂದ್ರೆ ತಮ್ಮ ಪ್ರಾಣವನ್ನ ತ್ಯಾಗವನ್ನ ಮಾಡಿದ್ರು. ಅಂತ ಬಲಿದಾನವಾದಂತ ವ್ಯಕ್ತಿಯ ಜನ್ಮದಿನ ಇವತ್ತದ. ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ಯುವಕರು ಇನ್ನೊಮ್ಮೆ ಘೋಷಣೆಯನ್ನ ಹಾಕಿ ಈ ಬಲಿದಾನ ಇವರು ಹುಟ್ಟಿದ ದಿನವನ್ನ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಅಂತ ಹೇಳ್ತಾ ನನ್ನೆರಡು ಮಾತನ್ನ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಇನ್ಕಿಲಾಬ್ ಇನ್ಕಿಲಾಬ್. ಧನ್ಯವಾದ.